ಭಗವಾನ್ ರಾಮನ ಪ್ರತಿಷ್ಠಾಪನೆ ಸಮಾರಂಭವು ಹತ್ತಿರವಾಗ್ತಾ ಇದ್ದ ಹಾಗೆ ಧಾರ್ಮಿಕ ಉತ್ಸಾಹ ಇಮ್ಮಡಿಯಾಗ್ತಾ ಇದೆ. ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಗಣ್ಯರನ್ನು ಆಹ್ವಾನಿಸುವ ಫೋಟೋಗಳನ್ನ ನೀವು ಈಗಾಗಲೇ ನೋಡಿರ್ತೀರ. ಸಾಂಪ್ರದಾಯಿಕವಾಗಿ ಒಂದು ಆಮಂತ್ರಣ ಪತ್ರಿಕೆಯನ್ನ ಆ ಸಂದರ್ಭದಲ್ಲಿ ನೀಡ್ತಾರೆ. ಆ ಆಮಂತ್ರಣ ಪತ್ರಿಕೆ ಹೇಗಿರಬಹುದಪ್ಪ, ಅದರೊಳಗೆ ಏನೇನು ಇರಬಹುದು ಅನ್ನೋ ಕುತೂಹಲ ಮೂಡಿದ್ರೆ ಅದಕ್ಕೆ ಉತ್ತರ ಇಲ್ಲಿದೆ. ಆಮಂತ್ರಣ ಪತ್ರಿಕೆಯ ಲಕೋಟೆಯು ರಾಮ ಜನ್ಮಭೂಮಿ ಆಂದೋಲನದ ಮಹತ್ವದ ವ್ಯಕ್ತಿಗಳನ್ನು ಪರಿಚಯಿಸುವ ಕಿರುಪುಸ್ತಕದೊಂದಿಗೆ ಬರುತ್ತೆ. ಒಂದನೇ ಪುಟವು ರಾಮ ಮಂದಿರದ ಸುಂದರ ಚಿತ್ರದ ಅಡಿಯಲ್ಲಿ ಅಪೂರ್ವ ಅನಾದಿಕ್ ನಿಮಂತ್ರಣ್ ಎಂಬ ಪ್ರಾಥಮಿಕ ಆಹ್ವಾನವನ್ನು ತಿಳಿಸುತ್ತೆ. ಮನಮೋಹಕವಾದ ಈ ಕಾರ್ಡ್ ನಂತರ ಭಗವಾನ್ ರಾಮ್ ಲಲಾನ ಆಕರ್ಷಕ ನೋಟಕ್ಕೆ ತೆರೆದುಕೊಳ್ಳುತ್ತೆ. ಇದಲ್ಲದೆ ಪ್ರಧಾನಿ Modi, UP CM Yogi Adityanath, UP governor Anandiben Patel, RSS ಮುಖ್ಯಸ್ಥ ಶ್ರೀ ಮೋಹನ್ ಭಾಗವತ್ ಮತ್ತು ಟೆಂಪಲ್ ಟ್ರಸ್ಟ್ ಅಧ್ಯಕ್ಷ ಮಹಂತ್ ನೃತ್ಯ ಗೋಪಾಲ್ ದಾಸ್ ಅವರನ್ನು ಒಳಗೊಂಡಂತೆ ಮಂಗಳಕರ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗುವ ಗಣ್ಯರ ಉಪಸ್ಥಿತಿಯನ್ನು ಕಾರ್ಡ್ನಲ್ಲಿ ಉಲ್ಲೇಖಿಸಲಾಗಿದೆ. ಮುಖ್ಯ ಆಮಂತ್ರಣವು ರಾಮ ಮಂದಿರದ ಹಿಂದಿನ ಹೋರಾಟದ ಬಗ್ಗೆ ಪ್ರಸ್ತಾಪಿಸಿದ ನಂತರ ಪ್ರತಿಷ್ಠಾ ದಿನದ ಕಾರ್ಯಕ್ರಮಗಳ ವಿವರಗಳನ್ನು ತಿಳಿಸುತ್ತದೆ. ಜನವರಿ 22ರಂದು ಬೆಳಗ್ಗೆ ಪೂಜೆಯ ನಂತರ ಮಧ್ಯಾಹ್ನ ಮೃಗಶಿರ ನಕ್ಷತ್ರದಲ್ಲಿ Ram Lalla ದೇವರನ್ನು ಪ್ರತಿಷ್ಠಾಪಿಸಲಾಗುತ್ತದೆ.